Paramshanti. ಒಬ್ಬ ಪುಟ್ಟ ಹುಡುಗಿ ಶಾಲೆಗೆ ಹೋಗುತ್ತಿದ್ದಾಳೆ. ಆದರೆ ಅವಳ ಮನಸ್ಸು ಪ್ರಶ್ನೆಗಳಿಂದ ತುಂಬಿ ಹೋಗಿದೆ. ಅವಳು ರಾತ್ರಿ ಆಕಾಶವನ್ನು ನೋಡುತ್ತಾಳೆ. ಆಗ ಅವಳಿಗೆ ಯಾವುದೋ ಒಂದು ಪೆಟ್ಟಿಗೆಯಲ್ಲಿ ತನ್ನನ್ನು ಬಂಧಿಸಿಟ್ಟಿರುವಂತಹ ಅನುಭವವಾಗುತ್ತದೆ. ಅವಳು ಈ ಬ್ರಹ್ಮಾಂಡದ ಪ್ರತಿಯೊಂದು ರಹಸ್ಯವನ್ನು ತಿಳಿದುಕೊಳ್ಳಲು ಬಯಸುತ್ತಾಳೆ. ಈ ಬ್ರಹ್ಮಾಂಡವನ್ನು ಯಾರು ಸೃಷ್ಟಿ ಮಾಡಿದರು ಎಂದು ತಿಳಿಯಲು ಬಯಸುತ್ತಾಳೆ. ಈ ಜೀವಿಗಳು, ನಾವೆಲ್ಲರೂ ಏಕೆ ಇಲ್ಲಿದ್ದೇವೆ? ಅವಳು ಎಲ್ಲವನ್ನು ತಿಳಿದುಕೊಳ್ಳಲು, ಎಲ್ಲದರ ರಹಸ್ಯವನ್ನು ತಿಳಿದುಕೊಳ್ಳಲು ಬಯಸುತ್ತಿದ್ದಾಳೆ. ಹೊರಗಿನಿಂದ ನೋಡಿದರೆ ಹುಡುಗಿ ಸಾಮಾನ್ಯಳಂತೆ ಕಾಣುತ್ತಾಳೆ. ಆದರೆ ಅವಳ ಹೃದಯವು ಆಳವಾದ ಪ್ರಶ್ನೆಗಳಿಂದ ತುಂಬಿ ಹೋಗಿದೆ. ಬುದ್ಧಿವಂತರು ಸಹ ಅವಳ ಪ್ರಶ್ನೆಗೆ ಉತ್ತರಿಸಲು ಸಾಧ್ಯವಾಗಲಿಲ್ಲ. ಅವಳು ನಿರಂತರವಾಗಿ ಯಾರನ್ನಾದರೂ ಹುಡುಕುತ್ತಿರುವಂತೆಯೇ ತೋರುತ್ತದೆ. ಸಮಯ ಕಳೆದು ಹೋಗುತ್ತಿದೆ. ಆ ಪುಟ್ಟ ಬಾಲಕಿ ಬೆಳೆಯುತ್ತಾ ಹೋದಳು. ಆದರೆ ಅವಳ ಪ್ರಶ್ನೆಗಳು ಹಾಗೆಯೇ ಉಳಿದುಕೊಂಡವು. ಒಮ್ಮೆ ಗ್ರಾಮದಲ್ಲಿ ರಾಮಲೀಲಾ ಪ್ರದರ್ಶನವಾಗುತ್ತಿತ್ತು. ರಾಮಲೀಲೆಯ ಕೊನೆಯ ಹಂತದಲ್ಲಿ ಎಲ್ಲರೂ ಭಗವಾನ್ ರಾಮನಿಗೆ ಮಾಲೆ ಹಾಕಿ ಗೌರವ ಸಲ್ಲಿಸುತ್ತಿದ್ದರು. ಹುಡುಗಿ ಹೂವಿನ ಮಾಲೆಯನ್ನು ತೆಗೆದುಕೊಂಡು ಭಗವಾನ್ ರಾಮನ ಕಡೆಗೆ ಹೋದಾಗ ರಾಮನ ಸ್ಥಾನದಲ್ಲಿ ಒಬ್ಬ ವೃದ್ಧನು ಕುಳಿತುಕೊಂಡಿರುವುದನ್ನು ಕಾಣುತ್ತಾಳೆ. ಬೇಹದ್ ತಂದೆಯ ಸಾಕಾರ ರೂಪವಾಗಿತ್ತು ಆ ವೃದ್ಧನ ರೂಪ. ಏನಾಯಿತು ಎಂದು ಹುಡುಗಿಗೆ ಅರ್ಥವಾಗಲೇ ಇಲ್ಲ. ಅವಳು ಅವನಿಗೆ ಮಾಲೆ ಹಾಕದೆ ಹಿಂದಿರುಗಿದಳು. ಆಗ ಆ ಬಾಲೆಗೆ ತಾನು ಯಾರು ಎನ್ನುವುದು ತಿಳಿದಿರಲಿಲ್ಲ. ಆ ಬಾಲೆ ಸರ್ವೋಚ್ಚ ಸ್ವಭಾವ ಸಂಪನ್ನ ಸಂಪೂರ್ಣ ಬ್ರಹ್ಮಾಂಡದ ಜನನಿಯಾಗಿದ್ದಳು. ಕ್ರಮೇಣ ಆ ಹುಡುಗಿ ಬೆಳೆಯುತ್ತಾ ಹೋಗುತ್ತಾಳೆ. ಕುಟುಂಬ ಜೀವನಕ್ಕೆ ಪ್ರವೇಶ ಮಾಡುತ್ತಾಳೆ. ಸಾಮಾನ್ಯ ಜೀವನವನ್ನು ನಡೆಸುತ್ತಾ ಬರುತ್ತಾಳೆ. ಕುಟುಂಬ ಜೀವನವೂ ಸಹ ಸಮೃದ್ಧವಾಗಿತ್ತು. ಯಾವುದೇ ರೀತಿಯ ಕೊರತೆಗಳು ಇರಲಿಲ್ಲ. ಆದರೆ ಅವಳ ಮನಸ್ಸಿನಲ್ಲಿರುವ ಪ್ರಶ್ನೆಗಳು ಎಂದಿಗೂ ಸಹ ಮುಗಿದಿರಲಿಲ್ಲ. ತನ್ನೊಳಗೆ ಇರುವಂತಹ ಎಲ್ಲ ಪ್ರಶ್ನೆಗಳನ್ನು, ಎಲ್ಲ ರಹಸ್ಯಗಳ ಜ್ಞಾನವನ್ನು ತಿಳಿದುಕೊಳ್ಳಲು ಆಕೆಯ ಮನಸ್ಸು ಎಂದಿಗೂ ಸಹ ಹತಾಶವಾಗುತ್ತಿತ್ತು, ಚಡಪಡಿಸುತ್ತಿತ್ತು. ಭಗವದ್ಗೀತೆಯಂತಹ ಗ್ರಂಥಗಳಿಂದ ದೈವಿ ಜ್ಞಾನವನ್ನು ಹುಡುಕತೊಡಗಿದಳು. ನಂತರದಲ್ಲಿ BK ಸಂಸ್ಥೆಯ ಪರಿಚಯವಾಗುತ್ತದೆ. ಅಲ್ಲಿ ಆ ಬಾಲಕಿ ಈಗ ಬೆಳೆದು ಗೃಹಸ್ಥ ಜೀವನದಲ್ಲಿರುವಂತಹ ಆ ಬಾಲೆಯು ಬಿಕೆಗೆ ಹೋಗುತ್ತಾರೆ. ಅಲ್ಲಿ ಶಿವಬಾಬಾ ಈ ಭೂಮಿಯ ಮೇಲೆ ಅವತರಿಸಿದ್ದಾರೆ ಎಂದು ತಿಳಿದುಕೊಳ್ಳುತ್ತಾರೆ. ಬಾಪೂಜಿ ಸಹ ಬಿಕೆ ಸಂಸ್ಥೆಯಲ್ಲಿ ಬಹಳ ಸರಳ ಸಜ್ಜನ ರೂಪದಲ್ಲಿ ಬರುತ್ತಿದ್ದರು ಹಾಗೂ ಬಿಕೆ ಸಂಸ್ಥೆಯಿಂದ, ಅಂದರೆ ಬ್ರಹ್ಮಕುಮಾರಿ ಸಂಸ್ಥೆಯಿಂದ ಜ್ಞಾನವನ್ನು ಪಡೆಯುತ್ತಿದ್ದರು. ಅವರು ಅಲ್ಲಿ ಬಾಪೂಜಿಯನ್ನು ಭೇಟಿಯಾಗುತ್ತಾರೆ. ನಂತರ ಗೃಹಸ್ಥರಾಗಿ ವಾಸಿಸುತ್ತಿದ್ದಾಗ ಅವರು ಉನ್ನತ ಜ್ಞಾನಕ್ಕಾಗಿ PBKಗೆ ಹೋಗುತ್ತಾರೆ. ಬಾಲ್ಯದಿಂದಲೂ ಅನೇಕ ಪ್ರಶ್ನೆಗಳನ್ನು ಹುಡುಕುತ್ತಿದ್ದಂತಹ ಆ ಬಾಲಕಿ ಈಗ ದೊಡ್ಡವಳಾಗಿ ಗೃಹಸ್ಥ ಜೀವನದಲ್ಲಿದ್ದಾಳೆ. ಮುಂದುವರೆದು ಅವರೇ ಬ್ರಹ್ಮ ಮಾ ಆಗುತ್ತಾರೆ. ಮಾಜಿಯವರು ಬಿಕೆಯಲ್ಲಿ ಜ್ಞಾನವನ್ನು ಪಡೆಯುತ್ತಿರುವಾಗ ಬಾಪೂಜಿಯವರ ಪರಿಚಯವಾಗುತ್ತದೆ. ಅವರ ಜ್ಞಾನದ ದೈವಿಕತೆಯನ್ನು ಅವರು ಕಾಣುತ್ತಾರೆ. ಕಾಲಾನಂತರದಲ್ಲಿ ಬಾಪೂಜಿಯವರು 1997ರಲ್ಲಿ ಅಹಮದಾಬಾದಿನಲ್ಲಿ ವಿಶ್ವ ಪರಿವರ್ತಕ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡುತ್ತಾರೆ. ಅವರ ಈ ಕಾರ್ಯದಲ್ಲಿ ತಾನೂ ಸಹ ಸಹಭಾಗಿಯಾಗಬೇಕು, ಸಹಕರಿಸಬೇಕು ಎಂಬ ಪ್ರೇರಣೆಯಾಗಿ ಮಾಜಿಯವರು ಅಹಮದಾಬಾದ್ ಆಶ್ರಮಕ್ಕೆ ಬರುತ್ತಾರೆ. ಅಲ್ಲಿ ಬಾಪೂಜಿಯವರು ವಿಶ್ವ ಪರಿವರ್ತನೆಗಾಗಿ ತಪಸ್ಸನ್ನು ಮಾಡುತ್ತಿದ್ದರು. ಬಾಪೂಜಿ ಇಡೀ ವಿಶ್ವದ ಬಗ್ಗೆ ಜ್ಞಾನವನ್ನು ನೀಡುತ್ತಿದ್ದರು. ಬಾಪೂಜಿಯವರು ನೀಡುತ್ತಿದ್ದಂತಹ ಜ್ಞಾನದಲ್ಲಿ ಮಾಜಿಯವರ ಮನಸ್ಸಿನಲ್ಲಿ ಇಲ್ಲಿಯ ತನಕ ಇರುವಂತಹ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗತೊಡಗಿತು. ಕ್ರಮೇಣ ಮಾಜಿಯವರ ದೈವೀ ದೃಷ್ಟಿ ತೆರೆಯಲು ಆರಂಭವಾಗುತ್ತದೆ ಮತ್ತು ಅವರು ಬಾಪೂಜಿಯವರ ಮೂಲ ರೂಪ ಮತ್ತು ಮೂಲ ವಾಸಸ್ಥಾನವನ್ನು ಕಾಣುತ್ತಾರೆ. ಆಗ ಮಾಜಿಯವರು ಬಿಕೆನಲ್ಲಿ ಯಾರು ಸರ್ವಶಕ್ತಿಮಾನ್ ಅಧಿಕಾರಿ, ಆಲ್ಮೈಟಿ ಅಧಿಕಾರಿ ಎಂದು ಕರೆಯಲ್ಪಡುತ್ತಿದ್ದಾರೆಯೋ ಆ ಬೇಹದ್ನ ತಂದೆಯ ಸಾಕಾರ ರೂಪವೇ ಬಾಪೂಜಿಯವರು ಆಗಿದ್ದಾರೆ ಎಂದು ಮಾಜಿಯವರು ಬಾಪೂಜಿಯವರನ್ನು ಎಲ್ಲರಿಗೂ ಪರಿಚಯಿಸುತ್ತಾರೆ. ನಂತರ ಮಾಜಿಯವರು ಯಾವುದಕ್ಕೂ ಹಿಂತಿರುಗಿ ನೋಡಲೇ ಇಲ್ಲ. ಅವರು ಎಲ್ಲ ಸಾಮಾಜಿಕ ಸಂಬಂಧಗಳನ್ನು ತೊರೆದು ಆಶ್ರಮದಲ್ಲಿ ತಪಸ್ಸಿನಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡರು. ಬಾಪೂಜಿಯವರ ವಿಶ್ವ ಪರಿವರ್ತನೆಯ ಕಾರ್ಯದಲ್ಲಿ ಸಂಪೂರ್ಣವಾಗಿ ಸಹಕರಿಸುತ್ತಾರೆ. ಅವರು ಮೊದಲು ಆಶ್ರಮದಲ್ಲಿ ಏಕಾಂಗಿಯಾಗಿ ವಾಸಿಸುತ್ತಿದ್ದಾಗ ಅವರು ಹಲವಾರು ಸಮಸ್ಯೆಗಳನ್ನು ಎದುರಿಸಿದರು. ಆದರೆ ಮಾಜಿಯವರು ಧೈರ್ಯಗೆಡದೆ ಇಂದಿಗೂ ತಪಸ್ಸನ್ನು ಅಭ್ಯಾಸ ಮಾಡುತ್ತಿದ್ದಾರೆ. ಮಾಜಿಯವರ ಜೀವನವು ಕಠಿಣವಾದ ತ್ಯಾಗ ತಪಸ್ಸಿನಿಂದ ಕೂಡಿದ ಜೀವನವಾಗಿದೆ. ಇವರ ಜೀವನ ಬೇಹದ್ ಆತ್ಮಗಳಿಗೆ ಸ್ಫೂರ್ತಿಯಾಗಿದೆ.
ಮಾಜಿಯವರು ಬೇಹದ್ ತಂದೆಯ ಪ್ರಕೃತಿ ಆಗಿದ್ದಾರೆ. ಅವರನ್ನು ಜ್ಞಾನದಿಂದ ಮಾತ್ರ ನಾವು ತಿಳಿದುಕೊಳ್ಳಲು ಸಾಧ್ಯವಿದೆ. 2011ರಲ್ಲಿ ಬಾಪೂಜಿಯವರ ಆಜ್ಞೆಯ ಮೇರೆಗೆ ಮಾರವರು ಗುರುಗ್ರಾಮ್ ಆಶ್ರಮವನ್ನು ಸ್ಥಾಪನೆ ಮಾಡುತ್ತಾರೆ. ಬಾಪೂಜಿ ಮಾ ಹಾಗೂ ನೀರುಮಾ ಅವರೊಂದಿಗೆ ಸಂಪೂರ್ಣ ಜ್ಞಾನವನ್ನು ಸಾಕಾರಗೊಳಿಸಿ ಅದನ್ನು ವಿಶ್ವ ಪರಿವರ್ತನೆಗಾಗಿ ಹೆಚ್ಚಿನ ಸಂಖ್ಯೆಯ ಮಕ್ಕಳಿಗೆ ನೀಡುತ್ತಾ ಹೋಗುತ್ತಾರೆ. ಇಂದಿಗೂ ಮಾಜಿಯವರು ತಮ್ಮ ದಿವ್ಯ ಸಂದೇಶದ ಮೂಲಕ ಪ್ರತಿದಿನ ಎಲ್ಲ ಬೇಹದ್ ಮಕ್ಕಳಿಗೆ ಮಾರ್ಗದರ್ಶನವನ್ನು ನೀಡುತ್ತಿದ್ದಾರೆ. ಮಾಜಿಯವರ ಅವತರಣ ದಿನದಂದು ಅನಂತ ಅನಂತ ಶುಭಾಶಯಗಳು. ಪರಂ ಶಾಂತಿ.
परम शांति सोचो, बोलो परम शांति।
Join us daily for our morning live meditation, Monday to Saturday, 5:30 to 6:30 a.m.
Join us daily for live meditation, 10 p.m. to 11 p.m. on YouTube Live. Subscribe now. Website www.paramshanti.org. Email us anant@paramshanti.org. Like, share, subscribe. Join today.
बेहद की परम शांति सोचो।